ಲಾ ಮಿನಿಸ್ಟರ್ ಎದ್ದು ನಿಂತಾರ, ತಾವು ಕೂತ್ಕೊಳ್ರಿ.
ಅಧ್ಯಕ್ಷರೇ, ಈ ಸುಪಾರಿ ವಿಷಯ, ಸುಪಾರಿ ಶಬ್ದದ ಬಗ್ಗೆ ಅದು ಪಾರ್ಲಿಮೆಂಟರಿ ಶಬ್ದ ಹೌದು ಅಲ್ಲೋ? ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಎಲೆ ಅಡಿಕೆ ಹೆಂಗ್ ಕೊಟ್ರು
ಸುಪಾರಿ ಅಂದ್ರೆ ಅದು ಒಬ್ಬರನ್ನ ಕೊಲೆ ಮಾಡಿಸೋದಕ್ಕೆ ಕೊಡ್ತಕ್ಕಂತ ಒಂದು ಕಾಂಟ್ರಾಕ್ಟ್ ಅದಕ್ಕೆ ಉಪಯೋಗ ಮಾಡ್ತಾರೆ.
ಎಕ್ಸಾಕ್ಟ್ಲಿ. ಅದೇ ಸರ್ಕಾರ ಮಾಡಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಒಂದು ಸರ್ಕಾರಕ್ಕೆ ಆ ರೀತಿ ಶಬ್ದ ಪ್ರಯೋಗ ಮಾಡೋದು ಗೌರವಯುತ ಅಲ್ಲ, ಅದು ಪಾರ್ಲಿಮೆಂಟರಿನೂ ಅಲ್ಲ.
ಸರಿ ಅಲ್ಲ.
ಈ ರೀತಿ ಆ ಶಬ್ದ ಉಪಯೋಗ ಮಾಡಿದ್ದನ್ನ ತಾವು ಕಡತದಿಂದ ತೆಗೆದುಹಾಕ್ಬೇಕು ಅಂತ ಹೇಳಿ ತಮ್ಮಲ್ಲಿ ಅರಿಕೆ ಮಾಡಿ.
ಗೊತ್ತಿದೆ ನಂಗೆ ಏನ್ ಮಾತಾಡ್ಬೇಕು ಅಂತ.
ತೆಗೆದು ಹಾಕ್ಸಿದ್ರು.
ಅದು ಇನ್ಸ್ಟ್ರಕ್ಷನ್ ಕೊಟ್ಬಿಡಿ.
ದೊಡ್ಡವ್ರು ನಿಂತಿದ್ದಾರೆ, ದೊಡ್ಡವ್ರು ನಿಂತಿದ್ದಾರೆ,
ಇಲ್ಲ, ಕೊಟ್ಟಿದ್ದೇವೆ, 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 ಕೊಟ್ಟಿದ್ದೇವೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ
Channabasappa ಮುಗಿಸ್ರಿ,
ದೊಡ್ಡವ್ರು ನಿಂತಿದ್ದಾರೆ ಅಲ್ಲಿ.
ಅರ್ಥ ಆಯ್ತು ಅವ್ರು ಹೇಳಿದ್ದು, ದಯವಿಟ್ಟು ತೆಗ್ದಾಕಿ ಅದನ್ನ.
ತಾವು ಮುಗಿಸ್ರಿ, ತಾವು ಮುಗಿಸ್ರಿ, ಮುಗಿಸ್ರಿ.
ಮಾನ್ಯ ಅಧ್ಯಕ್ಷರೇ, ನಾನು ಸನ್ಮಾನ್ಯ ಪಾಟೀಲ್ ಅವರು ಹೇಳಿದ್ದನ್ನ ಮಾತನ್ನ ಕೇಳಿಸ್ಕೊಂಡಿದ್ದೇನೆ. ಯಾರು ಮಂತ್ರಿ ನಾಗೇಂದ್ರ ಇದ್ದಾರೆ, ಸರ್ಕಾರದ ಒಂದು ಅವಿಭಾಜ್ಯ ಅಂಗ ಹೌದೋ ಅಲ್ವೋ? ಅವ್ರು ಹೇಳಿರುವಂತ ಸಂಗತಿ ಕಾರಣಕ್ಕೋಸ್ಕರ ತಾನೇ ನಡೆದಿರುವಂತ ಒಂದು ಆತ್ಮಹತ್ಯೆ ಹಗರಣ, ಅದಕ್ಕೋಸ್ಕರ ಹೇಳಿದೆ ಸರ್ಕಾರ ಸುಪಾರಿ ಕೊಟ್ಟಿದೆ ಅಂತ ನೇರವಾಗಿ ಹೇಳ್ತಾ ಇದ್ದಾನೆ.
ಅಧ್ಯಕ್ಷರೇ,
ಸರ್ಕಾರ
ತನಿಖೆ ನಡೀತಾ ಇದೆ.
ಅಧ್ಯಕ್ಷರೇ, ಈ ಪದ ಪ್ರಯೋಗ ಪದೇ ಪದೇ ತಪ್ಪು ಮಾಡ್ತಾ ಇದ್ದಾರೆ.
ಈಗ ನಿಮಗೆ
ನಿಮಗೆ ಮಾತಾಡಕ್
ಸರಿಯಾದ ಕ್ರಮ ಅಲ್ಲ.
ಮಾನ್ಯ ಅಧ್ಯಕ್ಷರೇ,
ಸುಪಾರಿ ಕೊಟ್ಟಿದ್ರು.
ಎರಡನೇದು ಎರಡನೇ ಸಂಗತಿ ಹೇಳ್ತೀನಿ ಕೇಳಿ.
ನಾವೇನಾದ್ರೂ ಹೇಳ್ಬಿಟ್ರೆ ನೀವು ಸಂತೋಷನ ಆತ್ಮಹತ್ಯೆ ಆದಾಗ ಸುಪಾರಿ ಕೊಟ್ಟಿದ್ರು ಅಂತ ಹೇಳ್ತಾರ?
ಅದು
ಎರಡನೇ ಸಂಗತಿನ ಹೇಳ್ತೀನಿ ಕೇಳಿ.
ದಿನ ಮೂರೊತ್ತು ಬರೀ ಇದನ್ನೇ ಮಾತಾಡಿ ಮಾತಾಡಿ
ಎರಡನೇ ಸಂಗತಿ ನಾನು ಹೇಳ್ತೀನಿ ಕೇಳಿ.
ಅದನ್ನ ಅವ್ರು ಹೇಳ್ತಾರೆ, ನೀವು ಹೇಳಿದ್ದು ಸರಿಯಲ್ಲ, ನೀವು ಹೇಳಿದ್ದು ಸರಿಯಲ್ಲ.
ಎರಡನೇ ಸಂಗತಿ ಅಂತ ಹೇಳಿದ್ರೆ ನಾವಿದನ್ನ ದಲಿತ ವಿರೋಧಿ ಸರ್ಕಾರ ಅಂತ ಹೇಳಿದ್ರೆ ನಿಮಗೆ ನೋವಾಗ್ಬಿಡುತ್ತೆ.
ನೀವು ಹೇಳಿದ್ದು ಸರಿಯಲ್ಲ.
ಪರಿಶಿಷ್ಟ ಪಂಗಡದ ವಿರೋಧಿ ಸರ್ಕಾರ
ಅವ್ರ ಅವ್ರು ಮಾತಾಡಕ್ಕೆ ಅವಕಾಶ ಕೊಡ್ಬೇಡಿ.
ತೀರ್ಪನ್ನು ಕೊಡ್ತಾರೆ ಅದನ್ನ.
ಭ್ರಷ್ಟಾಚಾರ
ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳಿದ ಕೂಡಲೇ ಕಡತದಿಂದ ತೆಗೆಯೋದು ಅದು ಇದು ಅಲ್ಲ.
ಅವರು ಬಾಯಿ ಅವಕಾಶ ಇಲ್ಲ.
ಈ ಸದನದಲ್ಲಿ ನೂರಾರು ಬಾರಿ ಈ ಶಬ್ದಗಳು ಉಪಯೋಗ ಆಗಿದೆ.
ನಾವೇನು ಮಾತಾಡೋದು
ನಾವೆಲ್ಲ ಕೂತಿದ್ದೀವಿ ಸದನದಲ್ಲಿ. ಆಗಿದಾವ್ ತೆಗೆದು ನೋಡಿ ಹಿಂದಿನ ದಾಖಲಾತೇನೆ. ನೀವು ಹೇಳಿದ ಕೂಡಲೇ ಅವ್ರು ಹೇಳಿದ ತಕ್ಷಣ ಸರ್ಕಾರಕ್ಕೆ ಆಗಲ್ಲ ಅಂತ ಕೂಡಲೇ ಆ ಶಬ್ದಗಳನ್ನೆಲ್ಲ ತೆಗೆದುಹಾಕೋದಲ್ಲ.
ಈಗ ಅಧ್ಯಕ್ಷರೇ, ಸಾಹೇಬ್ರೆ,
ಸರಿಯಾದ
ಸರ್ಕಾರ
ಹೌದ್ರಿ.
3
ಇಲ್ಲಿ ದಾಖಲಾಗಿದ್ದಾವೆ ಆ ಶಬ್ದಗಳು.
ಈ ಒಂದು ಚರ್ಚೆ ಮಾಡ್ತಾ ಇದ್ರಲ್ಲ,
ಇಲ್ಲಿ ದಾಖಲೆ ಶಬ್ದಗಳು ನೀವು ಕೂಡ ಹೇಳಿದ್ದಾರೆ, ಅನೇಕ ಸರಿ ಬಳಕೆ ಆಗಿದೆ.
ಅಧ್ಯಕ್ಷರೇ, ಇದೊಂದೇ ವಿಚಾರಣೆ ಇರ್ತಕ್ಕಂಥದ್ದು.
ಹೇಳುವಂತ ರೀತಿ
ಅಧ್ಯಕ್ಷರೇ,
ಅದಕ್ಕೆ ನೀವು ಮನಸ್ಸಿಗೆ ಹೇಳಾಗಿದೆಯಲ್ಲ.
ಇದು ಹಗರಣಗಳ ಸರ್ಕಾರ.
ಅಂತ ಹೇಳಿದ್ರೆ ತಪ್ಪಾಗತ್ತೆ, ನಿಮಗೆ ನೋವಾಗತ್ತೆ, ನಿಮಗೆ.
ಸರ್ಕಾರ ಸುಪಾರಿ ಕೊಟ್ಟಿದೆ ಏನ
ನಾನೇನ್ ಮಾಡ್ಲಿ?
ಅಧ್ಯಕ್ಷರೇ,
ಅಧ್ಯಕ್ಷರೇ, ನಿಮ್ ಮಾತಿ ಗೌರವ ಇಲ್ಲ ಅಂದ್ರೆ ಕೂಡ್ಸಿ, ಆ ಹಕ್ಕಿದ ನಿಮ್ಗೆ, ಕೂಡ್ಸಿ ಅವರಿಗೆ.
ಇದು ಲಜ್ಜೆಗೆಟ್ಟ ಸರ್ಕಾರ ಅಂತ ಹೇಳಿದ್ರೆ ನಿಮಗೆ ಬೇಸರ ಆಗ್ಬಿಡುತ್ತೆ.
ಯಾಕೆ ಆ ಪೀಠಕ್ಕೆ ಅಗೌರವ ತರೋದು?
ಯಾಕೆ
ಯಾಕೆ ಈ ಪದ ಪ್ರಯೋಗ?
ನೀವು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದವರು, ಒಬ್ಬ ಸದಸ್ಯರು ಸರ್ಕಾರದ ಮೇಲೆ ಇಂಥ ಆಪಾದನೆ ಮಾಡ್ಲಿಕ್ಕೆ ಆಗ್ತದ?
ನೋವಿನಿಂದ ನಾನು ಈ ಪದ ಪ್ರಯೋಗ ಮಾಡ್ತಾ ಇದ್ದೇನೆ, ಮಾತಾಡ್ತಾ ಇದ್ದೀನಿ. ನಾನು ನೋವಿನಿಂದ ಈ ಪದ ಪ್ರಯೋಗಗಳನ್ನ ಮಾಡ್ತಾ ಇದ್ದೇನೆ.
ಅವರು ಪ್ರೊಡ್ಯೂಸ್ ಮಾಡ್ಲಿ, ರೆಕಾರ್ಡ್ ಪ್ರೊಡ್ಯೂಸ್ ಮಾಡ್ಲಿ, ಸರ್ಕಾರ ಕೊಟ್ಟಿದ್ದಾರೆ ಅಂದ್ಬಿಟ್ರೆ.
ಸಚಿವರ
ಅತ್ಯಂತ ಬಡ ಕುಟುಂಬದಲ್ಲಿರುವಂತ ಒಂದು ಕುಟುಂಬದ ಬಗ್ಗೆ ಯಾರಾದ್ರೂ ಚರ್ಚೆ ಮಾಡ್ತಾರೆ ಅಂತ ನೋಡಿದ್ರೆ ಒಬ್ರು ಚರ್ಚೆ ಮಾಡ್ಲಿಲ್ಲ, ಒಬ್ರು ಚರ್ಚೆ ಮಾಡ್ಲಿಲ್ಲ.
ಆಯ್ತ್ರಿ, ಅದು ತನಿಖೆ ನಡೆದಿದೆ. ಅಲ್ಲಲ್ಲ, ಅದ್ರ ಬಗ್ಗೆನೇ ಮಾತಾಡಿದಾರಲ್ಲ, ಅದ್ರ ಬಗ್ಗೆನೇ ಮಾತಾಡಿದಾರೆ.
ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಆ ಕುಟುಂಬ ವರ್ಗಕ್ಕೆ ನ್ಯಾಯ ಸಿಗಬೇಕು ಅಂತ ಆದ್ರೆ ಮುಗಿಸ್ತೀನಿ.
ಈಗ ಉತ್ತರ ಕೊಡುವಾಗ ಹೇಳ್ತಾರೆ. ತಾವು ಈಗ ಮುಗಿಸ್ಬಿಡ್ರಿ, ಕುತ್ಕೊಳ್ರಿ. ತಾವು ಮುಗಿಸಿದಿರಿ.
ನೀವ್ ಹೇಳಿದ ತಕ್ಷಣ ಶುರು ಮಾಡಬೇಕು, ನೀವ್ ಹೇಳಿದ ತಕ್ಷಣ ಮುಗಿಸ್ಬಿಡ್ಬೇಕು.
ಸನ್ಮಾನ್ಯ 69 ಕೆಳಗಡೆ ತಂದಂತ
ಮಾನ್ಯ ಅಧ್ಯಕ್ಷರೇ, ಚಂದ್ರಶೇಖರ್ ಅಂತ ಅಮಾಯಕ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆ ಕುಟುಂಬ ಇರೋಂಥ ನೋವನ್ನ ಅದಕ್ಕೆ ಸಾಂತ್ವನ ಹೇಳುವಂತ ಕೆಲಸ ಇಲ್ಲಿ ಕೂತಿರೋರು ಮಾಡಬೇಕಲ್ಲ. 3 ದಿವಸದಿಂದ ನೋಡ್ತಾ ಇದ್ದಾನೆ. ನೀವು ಮಾಡಿದ್ದೀರಿ, ನೀವು ಮಾಡ್ಲಿಲ್ವಾ, ನಾನ್ ಮಾಡ್ಲಿಲ್ವಾ, ಈ ತರದ ಪ್ರಶ್ನೆಗಳನ್ನ ಪರಸ್ಪರ ಹಾಕೊಂಡು ಹೋದ್ರೆ ಈ ವಾಲ್ಮೀಕಿ ಹಗರಣಕ್ಕೆ ನ್ಯಾಯ ಸಿಗುತ್ತಾ?
ಅಲ್ಲ, ಅವ್ರ ಕುಟುಂಬಕ್ಕೆ ಮೊನ್ನೆ ಹೋಮ್ ಮಿನಿಸ್ಟರ್ ಹೋಗಿ ಬಂದಿದಾರಲ್ಲ ಅವ್ರ ಕುಟುಂಬಕ್ಕೆ.
ಸತ್ತ ಏನು ಉಪಯೋಗ ಹೇಳಿ?
ಅಲ್ಲ, ಏನ್ ಹೋಗಿ ಬಂದಿರಲ್ಲ,
ಸರಿ ಇದೆ ನೀವು ಹೇಳ್ತಾ ಇರೋದು. ನಮ್ಮ ಹೋಮ್ ಮಿನಿಸ್ಟರ್ ಬಂದಿದ್ರು ಶಿವಮೊಗ್ಗ ನಗರಕ್ಕೆ, ನಮ್ಮ ಹೋಮ್ ಮಿನಿಸ್ಟರ್ ಶಿವಮೊಗ್ಗ ನಗರಕ್ಕೆ ಬಂದಿದ್ರು.
ಬಂದಿದ್ದಾರೆ.
ಬಂದವರಿಗೆ ಸಾಂತ್ವನದ ನುಡಿಗಳನ್ನು ಹೇಳಿದ್ರು.
ಹೇಳಿದ್ರು.
ಇವತ್ತು ಆ ಕುಟುಂಬಕ್ಕೆ ನ್ಯಾಯ ಕೊಡುವಂತ ಕೆಲಸ ನಡೀತಾ ಈ ಸರ್ಕಾರದಿಂದ.
ಅಲ್ಲ, ಇಷ್ಟು ಜಲ್ದಿನ
ಮಾನ್ಯ ಅಧ್ಯಕ್ಷರೇ, ಚೆನ್ನಿಯವರೇ,
ಹೇಳ್ತೀನಿ, ಒಂದ್ ನಿಮಿಷ ಹೇಳ್ತೀನಿ. ಸಾಂತ್ವನದ ಮಾತುಗಳನ್ನ ಆಡು ಬಂದ್ರು. ನಂದೇನ್ ರಿಕ್ವೆಸ್ಟ್ ಅಂತ ಹೇಳಿದ್ರೆ,
ಚೆನ್ನಿಯವರೇ, ಚೆನ್ನಿಯವರೇ, ಒಂದೇ ಅಲ್ಲ, ನಾವು
ಒಂದ್ ಸೆಕೆಂಡ್ ಅಣ್ಣ, ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೀನಿ ನಾನು. ಆಮೇಲೆ ನಿಮ್ದೇ ಸರ್ಕಾರ, ನೀವು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ.
ಏನ್ ಡೌಟ್ ಇದೆಯಾ?
ಪ್ಲೀಸ್ ಪ್ಲೀಸ್,
ಡೌಟ್ ಇದೆಯಾ ಅಣ್ಣ?
ನಿಮ್ದೇ ಸರ್ಕಾರ. ಅದಕ್ಕೆ ಹೇಳ್ತಾ ಇದ್ದೇನೆ, ಆ ಕುಟುಂಬಕ್ಕೆ ಇನ್ನು ನ್ಯಾಯ ಸಿಗ್ತಾ ಇಲ್ಲ ರೀ ಅಧ್ಯಕ್ಷರೇ. ಆ ಹೆಣ್ಮಗಳು ಕಣ್ಣಿನ ಕೈ ತೊಳಿತಾ ಇದ್ದಾರೆ, ಅವ್ರ ಮನೇಲಿ ವಾಸ ಮಾಡ್ತಾ ಇಲ್ಲ ಅವರು. ಯಾವ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡ್ರು ಆ ಮನೆಯೊಳಗಡೆ ಆ ಕುಟುಂಬ ವಾಸ ಮಾಡ್ತಾ ಇಲ್ಲ. ಇದಕ್ಕೆ ಯಾರು ಕಾರಣ? ಇದಕ್ಕೆ ಯಾರು ಕಾರಣ?
ಅದೆಲ್ಲವನ್ನು ಹೇಳಿದ್ದಾರೆ.
ಈ ಕಾರಣ ಸರ್ಕಾರ ಅಂತ ಹೇಳಿದ್ರೆ ಅದು ನಿಮಗೆ ತಪ್ಪ?
ನಿನ್ನೆ ಮೊನ್ನೆ ಎಲ್ಲ ಚರ್ಚೆಯಲ್ಲಿ ಬಂದಿದೆ, ಅದೆಲ್ಲ ಬಂದಿದೆ.
ಅದು ತಪ್ಪ ನಿಮಗೆ?
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಹೇಳಿದಾರೆ.
ನಾನು ಇದನ್ನು ಕೇಳ್ತಾ ಇದ್ದೇನೆ, ನಾನು ಏನು ಮಾತಾಡೋದಿಲ್ಲ. ತುಂಬಾ ಸಂಗತಿಗಳನ್ನು ಹೇಳ್ಬಿಟ್ಟಿದ್ದಾರೆ. ನಿಮ್ಮ ED, ನಿಮ್ಮ CBI, ನಿಮ್ಮ SIT, ನಾನು ಎಲ್ಲವನ್ನು ನೋಡಿರೋನೆ. 40 ವರ್ಷದಿಂದ ನಾನು ನೋಡ್ತಾ ಇದ್ದೇನೆ. ಈ ವರ್ಷ ಬಂದಿರ್ಬೋದು ನಾನು ಇಲ್ಲಿಗೆ. ಆದ್ರೆ ಆ ಕುಟುಂಬಕ್ಕೆ ನ್ಯಾಯ ಕೊಟ್ರ? ಆ ಹೆಣ್ಮಗಳಿಗೆ 25 ಲಕ್ಷ ರೂಪಾಯಿಯನ್ನ ಸಹಾಯಧನವನ್ನ ಕೊಡಬೇಕು ಅಂತ ನಾವೆಲ್ಲ ವಿನಂತಿ ಮಾಡಿದ್ವಿ. 4 ಆಣೆ ಕೊಟ್ರ?
ವಿದ್ಯಾವಂತದಲ್ಲಿ ವಿದ್ಯಾವಂತಿಗೆ ವಿದ್ಯೆಯನ್ನು ಕಲಿಸ್ಲಿಕ್ಕೆ ಬೇಕಾಗಿರುವಂತ ಶಕ್ತಿಯನ್ನು ಕೊಡಬೇಕು ಅಂತ ಕೇಳಿದ್ವಿ. ಸರ್ಕಾರ ಮಕ್ಕಳನ್ನ ದತ್ತು ತಗೊಳ್ತಾ? ಇದನ್ನೆಲ್ಲ ಕೇಳಿದ್ರೆ ನಿಮಗೆಲ್ಲ ಉರ್ಕೊಳ್ಳುತ್ತೆ ಅನ್ನೋದಾದ್ರೆ ನಾನೇನ್ ಸಾಯಿಲ್ಲ ಹೇಳ್ರಿ, ನಾನೇನ್ ಮಾಡ್ಲಿ ಹೇಳಿ? ನನ್ನ ಕ್ಷೇತ್ರದ ಮತದಾರನಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ, ಒಬ್ಬ ಅಮಾಯಕ ಆತ್ಮಹತ್ಯೆಗೆ ಒಳಪಟ್ಟಿದ್ದಾನೆ ಅಂತ ಹೇಳಿದ್ರೆ, ನೀವು ಕಾನೂನಿನ ಪುಸ್ತಕಗಳನ್ನ ಇಟ್ಕೊಂಡು ಓದಿದ್ರೆ ಅವನಿಗೆ ನ್ಯಾಯ ಸಿಗೋದಿಲ್ಲ ರೀ. ಮಾನವೀಯತೆ ನೆಲೆಯಲ್ಲಿ ನೋಡ್ಬೇಕು ತಾವು. ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ನಮಗೆ ಗೌರವ ಇದೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಆ ಕುಟುಂಬದ ಬಗ್ಗೆ ನೀವು ಸಾಂತ್ವನದ ಮಾತುಗಳನ್ನು ಹೇಳಿ ಒಂದು 25 ಲಕ್ಷ ರೂಪಾಯಿ ಕೊಟ್ಟಿದ್ರೆ ಸರ್ಕಾರ ಮುಳುಗೋಗ್ಬಿಡ್ತಿತ್ತ ನಿಮಗೆ? ಸರ್ಕಾರ ಯಾಕೆ ಈ ಕಾರ್ಯವನ್ನು ಮಾಡಲಿಲ್ಲ? ಇದು ಮಾಡಬೇಕು ಅಂತೇಳಿ ಆಗ್ರಹ ಪಡಿಸ್ತಾ ಇದ್ದೇನೆ ನಾನು. ವಿನಂತಿನೂ ಕೂಡ ಮಾಡೋದಿಲ್ಲ. ನನ್ನ ಆಗ್ರಹ ಇದೆ, ಇವತ್ತಿನ ದಿನ ನನ್ನ ಆಗ್ರಹ ಇದೆ. ಈ ಸದನದಲ್ಲಿ ಉತ್ತರವನ್ನು ಕೊಡಬೇಕು ಮಾನ್ಯ ಮುಖ್ಯಮಂತ್ರಿಗಳು.
ಕೊಡ್ತಾರೆ ಕೊಡ್ತಾರೆ.
25 ಲಕ್ಷ ರೂಪಾಯಿಯನ್ನ ಅವರಿಗೆ ಸಹಾಯಧನವನ್ನು ಘೋಷಣೆ ಮಾಡಬೇಕು. ಆ ಇಬ್ರು ಮಕ್ಕಳ ವಿದ್ಯಾವಂತಿಗೆ ಬೇಕಾಗಿರುವಂತಹ ಹಣವನ್ನು ಕೂಡ ಜೋಡಿಸ್ಕೊಡ್ಬೇಕು. ಇಲ್ಲಿವರೆಗೂ ಯಾರ್ಯಾರು ಯಾವ್ಯಾವ್ದೊಳಗಡೆ ಯಾವ್ಯಾವ ಹಗರಣದೊಳಗಡೆ ಯಾರ್ಯಾರು ಸಿಕ್ಕಾಕೊಂಡು ಜೈಲಿಗೆ ಹೋಗಿದ್ದಾರೆ ಅದ್ರ ಬಗ್ಗೆ ಚರ್ಚೆ ಮಾಡೋದಲ್ಲ ಇದು. ಅದಕ್ಕೆ ಬೇರೆ ಸಮಯ ಇದೆ ನಮಗೆ, ಮಾಡೋಣಂತೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೇನೆ, ಅವರಿಗೆ ಆ ಕುಟುಂಬಕ್ಕೆ ನ್ಯಾಯ ಕೊಡುವಂತ ಕೆಲಸ. ಆ ಕುಟುಂಬದವರು ಇವತ್ತು ಬೀದಿಗೆ ಬಂದು ನಿಂತ್ಕೊಂಡಿದಾರಲ್ಲ, ಅವರು ತಮ್ಮನ ಮನೆಗೆ ಹೋಗಿ ವಾಸ ಮಾಡುವಂತ ಸ್ಥಿತಿ ನಿರ್ಮಾಣ ಮಾಡಿದೆಯಲ್ಲ, ಈ ಮಂತ್ರಿ ಕಾರಣಕ್ಕೆ ತಾನೇ ಆಗಿರುವಂತದ್ದು. ಈ ಸರ್ಕಾರದ ಮಂತ್ರಿ ತಾನೇ ನಾಗೇಂದ್ರ ಅವರು.
ಆಯ್ತು, ಮುಗಿಸ್ರಿ ಮುಗಿಸ್ರಿ
ಇದನ್ನು ಕೇಳಿದ್ರೆ
ಈಗ ಅಲ್ಲಿ ತನಿಖೆ ನಡೀತಾ ಇದೆ, ಇವ್ರು ಯಾರು ಹೇಳಲಿಕ್ಕೆ ಮಂತ್ರಿ ಕಾರಣ ಅಂದ್ಬಿಟ್ಟು ತನಿಖೆಯಲ್ಲಿ ಬರ್ಲಿ, ತನಿಖೆ ಬಂದ ಮೇಲೆ ಅದನ್ನ ಹೇಳಲಿ.
ಮುಗಿಸ್ರಿ ಮುಗಿಸ್ರಿ ಸರ್ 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 ಮುಗಿಸ್ರಿ.
ಆಯ್ತು
ಅಲ್ಲ,
ಆಯ್ತು
ಆಯ್ತು ಆಯ್ತು ಸ್ವಾಮಿ, ನಿಮ್ಮಟ್ಟು ಗೊತ್ತಿಲ್ಲ ನನಗೆ, ಆಯ್ತು ನಿಮ್ಮಟ್ಟು ಗೊತ್ತಿಲ್ಲ ನನಗೆ, ಕೂತ್ಕೊಳ್ಳಿ.
ತನಿಖೆಯಲ್ಲಿ ಬರ್ಲಿ. ನಿಮ್ಮ ಸಿಬಿಐ ಮೇಲೆ ನಿಮ್ ನಂಬಿಕೆ ಇಲ್ವಾ? ನಿಮ್ಮ ಇಡಿ ಮೇಲೆ ನಿಮ್ ನಂಬಿಕೆ ಇಲ್ವಾ? ತನಿಖೆ ಆಗ್ಬಿಟ್ಟು ಹೊರಗಡೆ ಬರ್ಲಿ, ಆಗ ಹೇಳಿ ಮಂತ್ರಿ ಇನ್ನೊಬ್ಬರ ಅಂದ್ಬಿಟ್ಟು
ಆಯ್ತು ಸ್ವಾಮಿ, ನೀವು ಬಹಳ ದೊಡ್ಡವರು.
ಮುಗಿಸ್ರಿ
ನಾವು
ಜಾರ್ಜ್ ಅವರೇ,
ಮುಗಿಸ್ರಿ.
ಒಪ್ಕೊಳ್ತೀವಿ.
ನೀವೊಬ್ಬರೇ ಸಿಬಿಐ ಎದುರಿಸಿ ಈಚೆಗೆ ಬಂದವರು,
ಜಾರ್ಜ್ ಅವ್ರು ಹೇಳಿದ್ಮೇಲೆ ನಾನು ಕೂರ್ಲೇಬೇಕು ಪಾಪ.
ಸಿಬಿಐ ನಿಮ್ಮವರ ಅಲ್ವಾ?
ನೀವೊಬ್ಬರೇ ಎದುರಿಸಿ ಈಚೆಗೆ ಬಂದವರು, ನಿಷ್ಕಳಂಕ ಅಂತ ಹೇಳಿ.
ಅಲ್ವಾ? ಸಿಬಿಐ ಯಾರ್ದು
ಈ ವಾಲ್ಮೀಕಿ ಹಗರಣದಲ್ಲಿ
ಅಲ್ಲ ರೀ, ಡೆತ್ ನೋಟ್ ನಲ್ಲಿ ಬಂದಿದೆಯಲ್ಲ ಅವ್ರ ಹೆಸರು.
ಆಯ್ತು.
ನೋಡಿ, ಡೆತ್ ನೋಟ್ ಅಲ್ಲಿ ಬರ್ಲಿ, SIT ಮಾಡಿದೀವಲ್ಲ, SIT ಮಾಡಿದೀವಲ್ಲ,
ಡೆತ್ ನೋಟ್ ನಲ್ಲಿ ಒಬ್ಬ ಮನುಷ್ಯ ಸಾಯುವಾಗ ಬರ್ದಿಯಾನಂದ್ರೆ
ಕರಿಯಮ್ಮನವರು ಒಂದು ಎರಡು
ಅದು ತನಿಖೆಯಲ್ಲಿ ಬರ್ಲಿ.
ಆರೋಪಿ ಆತ,
ಪಾಪ ಅವರು ಮಂತ್ರಿ
ಅಲ್ಲ 5 ನಿಮಿಷದಲ್ಲಿ ಮುಗಿಸ್ಬೇಕು
ನಿಮ್ ಕ್ಯಾಬಿನೆಟ್ ಸಚಿವ, ಅದನ್ನೇ ಹೇಳೋದು.
ಅವರಾಗಿ ರಾಜೀನಾಮೆ ಕೊಟ್ಟಿದ್ದಾರೆ, ಅವರಾಗಿ ರಾಜೀನಾಮೆ ಕೊಟ್ಟು ಫೇಸ್ ಮಾಡ್ತಿದ್ದಾರೆ.
ಮುಗಿಸ್ರಿ. ನೆಕ್ಸ್ಟ್ ಮಾತಾಡಮ್ಮ.
ಅವರಾಗಿ ಎಷ್ಟನೇ ದಿನ,
ಮಾನ್ಯ
ಏನ್
10ನೇ ದಿನ
ಅಧ್ಯಕ್ಷರೇ,
ಎಷ್ಟು ದಿವಸ ಅಂತ ಹೇಳ್ತೀರಾ?
ಒತ್ತಡಪೂರ್ವಕವಾಗಿ ರಾಜೀನಾಮೆ.
ಈಗ ಜ್ಞಾನೇಂದ್ರ ಅವರೇ,
ಸಾಕ್ ಸಾಕ್ ಸಾಕ್.
ಜಾರ್ಜ್ ಅವರೇ, ಅವ್ರು ಕೊಟ್ಟಿಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರು ಕೊಡ್ಬೇಕಾಯ್ತು, ನಿಮ್ ಸರ್ಕಾರ ಇರ್ತಿರ್ಲಿಲ್ಲ.
ಯಾರಾದ್ರೂ ನಿಮ್ಮಲ್ಲಿ ಇಷ್ಟವರೆಗೆ ಯಾರಾದ್ರೂ ರಾಜೀನಾಮೆ ಕೊಟ್ಟಿದ್ದಾರಾ?
ಮಾನ್ಯ ಅಧ್ಯಕ್ಷರೇ, ನನಗೆ ಯಾಕೆ ನೋವಾಗ್ತಿದೆ ಗೊತ್ತೇನು?
ನಿಮ್ಮ ಕೇಂದ್ರದಲ್ಲಿ ನಿಮ್ಗೆ ಕೊಟ್ಟಿದ್ದಾರಾ? ನೀವು ಯಾವುದೇ ಅಪಾದನೆ
ಕಳ್ಳರನ್ನ ರಕ್ಷಣೆ ಮಾಡ್ಬೇಡ್ರಿ, ಯಾವನ್ ಎಷ್ಟೇ
ಮಾನ್ಯ
ಮಾಡಿದ್ರು ಸಮೇತ ಬಂದ್ರು
ದೊಡ್ಡವನಿರ್ಲಿ.
ಅಧ್ಯಕ್ಷರೇ, ಈ ತರ ಹಿರಿಯರೆಲ್ಲ ಹಿಂಗ್ ಮಾತಾಡ್ತಾ ನಿಂತ್ಕೊಂಡ್ಬಿಟ್ರೆ ನನಗೆ
ಸಮೇತ ನೀವು ಕೊಡೋದಿಲ್ಲ ನೀವು. ಅದು
ಅಲ್ಲ ಮುಗಿಸ್ರಿ.
ನೋವಾಗುತ್ತೆ.
ಈ ಕರಿಯಮ್ಮನಿಗೆ ಹೇಳಿದ್ದೇನೆ,
ಯಾವಾಗ ಕೊಟ್ಟಿದ್ದು?
ನಾನೇನ್ ಹೇಳ್ತಾ ಇದ್ದೀನಿ ಅಂತ
ಅದು ಆವತ್ತು
ಮಾತಾಡಮ್ಮ ಒಂದು 5 ನಿಮಿಷ
ಹೇಳಿದ್ರೆ,
ಕೊಟ್ಟಿದ್ದಾರಾ?
ಮಾತಾಡಮ್ಮ.
ಆವತ್ತು ಕೊಟ್ಟಿದ್ರ?
ರೇ ಸ್ವಾಮಿ ಅಧ್ಯಕ್ಷರೇ, ನಂದಿನ್ನು ಮಾತಾ ಮುಗಿದಿಲ್ಲ.
ಇವ್ರು ಕೊಡ್ಲಿಲ್ವಾ?
ಇಲ್ಲ ಇಲ್ಲ, ನಿಮಗೆ ಮುಗೀತು, ಮುಗೀತು.
ಯಾಕೆ ಮುಗೀತು? ಯಾಕೆ ಮುಗೀತು?
ಯಾಕೆ ಟೈಮ್ ಸಾಕಷ್ಟು ಮಾತಾಡಿದ್ದಾರೆ, ಉಳಿದವರು ಮಾತಾಡ್ಬೇಕು.
ನಾನ್ ಮಾತಾಡ್ತೇನೆ, ಅವರೆಲ್ಲ ನನ್ನ ಟೈಮಲ್ಲಿ ಅವ್ರು ತಿಂದ್ರೆ, ನನ್ನ ಟೈಮಲ್ಲಿ ಅವರೆಲ್ಲ ತಿಂದ್ರೆ ನಾನು ಹೆಂಗಿನ ಮಾತು ಮುಗಿಯುತ್ತೆ?
ಸಾಕು, ಮುಗಿಸಿದೇವೆ. ನಿಮ್ಗೆ 10-15 ನಿಮಿಷ ಟೈಮ್ ಕೊಟ್ಟಿದ್ದೀವಿ, ಮುಗಿದಿದೆ, ಮುಗಿದಿದೆ.
ನಾನು ಮುಗಿಸಕ್ಕಿಂತ ಮುಂಚೆ ನಾನು ಒಂದೆರಡು ಸಂಗತಿ ಹೇಳೋದಿದ್ರೆ ಮುಗಿಸ್ತೇನೆ ನನ್ನ ಮಾತನ್ನ.
ದಯವಿಟ್ಟು ಪ್ಲೀಸ್ ತಾವು ಕುತ್ಕೊಳ್ರಿ, ಸಾಕು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಆಯ್ತು, ಮಾನ್ಯ ಅಧ್ಯಕ್ಷ ನೋಡಿ, ಇದು
ಇನ್ನು ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ. ಕೊನೆಯದು ಅವರು ಒಂದ್ಸಲ ಮಾತಾಡಿದ ಮೇಲೆ
ಉಪಾಧ್ಯಕ್ಷರೇ, ಅವ್ರ
ಅನ್ಯಾಯ ಇದು, ಅನ್ಯಾಯ ಇದು.
ಮುಗಿಸ್ತೀವಿ. ತಾವು ಕುತ್ಕೊಳ್ರಿ.
ಕ್ಷೇತ್ರದವರು ಎರಡು ಮಾತಾಡ್ಬೇಕು, ಅದು ದಯವಿಟ್ಟು ಮಾತಾಡ್ಲಿಕ್ಕೆ ಬಿಡಿ.
ನೋಡ್ರಿ, ಸುಮ್ಮನೆ ನೋಡ್ರಿ, ಸುಮ್ಮನೆ ಪದೇ ಪದೇ
ಮಾನ್ಯ ಅಧ್ಯಕ್ಷರೇ,
ನೀವು ಮಧ್ಯೆ ಯಾಕೆ ಪ್ರವೇಶ ಮಾಡ್ತೀರಿ?
ಎಲ್ಲರೂ ಅವ್ರಿಗೆ ಅವಕಾಶ ಕೊಟ್ಟಿದೆ, ಎಲ್ಲರಿಗೂ ಅರ್ಧ ಅರ್ಧ ತಾಸು
ಮುಗಿಸ್ತಾರೆ,
ಅದು
ಕೊಟ್ರೆ
ಒಂದ್ 5 ನಿಮಿಷ ಕೊಡಿ,
ಬಿಡೋದೇ ಇಲ್ಲ.
ಇನ್ ಬರೀ ಇದನ್ನೇ ಮಾಡೋದಾ?
ಮುಗಿಸ್ತಾರೆ ಅವರು.
ಮಾನ್ಯ ಅಧ್ಯಕ್ಷರೇ, ನೀವು ಈ ರೀತಿ ನನ್ನ ಹೋರಾಟ, ನನ್ನ ಮಾತು
ಅಲ್ಲ, ಮುಗಿಸ್ಬೇಕಲ್ಲ ಇದನ್ನ, ಇನ್ನು ಬಹಳಷ್ಟು ಬಿಸ್ನೆಸ್ ಇದೆ. ಕೂತ್ಕೊಳ್ರಿ.
ನೀವು ಅಲ್ಲಿ ಕೂತ್ಕೊಂಡು ಒಂದೇ ಸಮನೆ ಹೇಳಿದ್ರೆ ಎಂತ?
ನೋಡಿ, ಇದೆಲ್ಲ ಸರಿಯಲ್ಲ, ಇದೆಲ್ಲ ಸರಿಯಲ್ಲ, ಕೂತ್ಕೋಬೇಕು. ಸುಮ್ನೆ ಕೂತ್ಕೊಳ್ರಿ. ಹೇಳಿ ಕೊಟ್ಟಿದ್ದೆ, ನಿಮಗೆ ಟೈಮ್ ಕೊಟ್ಟಿದೆ, ಸಾಕಷ್ಟು ಟೈಮ್ ಕೊಟ್ಟಿದೆ, ಕೂತ್ಕೊಳ್ರಿ.
ಸೀಟಲ್ಲಿ ಹೋಗಿ ಮಾತಾಡ್ರಿ, ಸೀಟಲ್ಲಿ.
ಮೇಡಮ್ ಮಾತಾಡಮ್ಮ ನೀವು.
ನೋಡಿ.
ಮಾನ್ಯ ಅಧ್ಯಕ್ಷರೇ,
ತಾವು ಕುತ್ಕೋಬೇಕು, ಕುತ್ಕೊಳ್ರಿ, ತಾವು ಕುತ್ಕೊಳ್ರಿ.
ಸತತವಾಗಿ ಮಾನ್ಯ ಅಧ್ಯಕ್ಷರೇ.
ಸುಮ್ನೆ ಅಷ್ಟೆಲ್ಲ ಹಾಗೆಲ್ಲ ಮಾಡಬಾರ್ದು. ನಿಮಗೆ ಸಾಕಷ್ಟು ಅವಕಾಶ ಕೊಟ್ಟಿದೆ.
ಮಾತಾ.